ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಬ್ಯೂಟಿ ಟಿಪ್ಸ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ಬ್ಯೂಟಿ ಟಿಪ್ಸ್ ಹೇಗೆ, ಯಾವ ಥರ ಅಂತ ಅಂದರೆ, ನಮ್ಮ ಮುಖದಲ್ಲಿ ಎಷ್ಟೇ ಸ್ಟ್ರೆಸ್ ಇದ್ದರೂ, ಏನೇ ಒಂದು ಕಲೆ ಇರ್ಬೋದು, ಇಲ್ಲ ಪಿಂಪಲ್ಸ್ ಇರ್ಬೋದು, ಅದು ಏನೇ ಯಾವುದೇ ಥರ ಬಂದಿದ್ದರೂ ನಿಮ್ಮ ಆ ಕ್ರೀಮ್ನ ಹಚ್ಚೋದ್ರಿಂದ ತುಂಬಾ ಚೆನ್ನಾಗಿ ಶೈನ್ ಆಗುತ್ತೆ ಮತ್ತು ಪಿಂಪಲ್ಸ್ ಅವಾಯ್ಡ್ ಆಗುತ್ತೆ ಮತ್ತು ಸ್ವಲ್ಪ ಬ್ರೈಟ್ನೆಸ್ ಬರುತ್ತೆ ನಿಮಗೆ. ಆಮೇಲೆ ನಿಮಗೆ ಇಲ್ಲಿ ಡಾರ್ಕ್ ಸರ್ಕಲ್ಸ್, ಯಾವುದೇ ಥರ ಕಪ್ಪು ಕಪ್ಪುದಾಗಿ ಚುಕ್ಕಿ ಥರ ಇರುತ್ತೆ ನೋಡಿ, ಅದೆಲ್ಲ ನಿಮಗೆ ಅವಾಯ್ಡ್ ಆಗ್ತಾ ಬರುತ್ತೆ. ಸೊ ಇದನ್ನು ನೀವು ಮಿನಿಮಮ್ ಒಂದು 15 ಡೇಸ್ ಕಂಟಿನ್ಯೂಸ್ ನೀವು ಇದನ್ನು ಅಪ್ಲೈ ಮಾಡ್ಕೊಂಡು ಹೋದರೆ ನಿಮಗೆ ಗುಡ್ result ಸಿಗುತ್ತೆ. ಇದು ಯಾವುದೇ ರೀತಿ ಕೆಮಿಕಲ್ಸ್ ಆಗಲಿ ಬೇರೆ ಏನೂ ಇಲ್ಲ, ತುಂಬಾ ನ್ಯಾಚುರಲಾಗಿ ಹೋಮ್ ಮೇಡ್, ಮನೆಯಲ್ಲೇ ತಯಾರಿಸುವಂಥ ಇದು ಕ್ರೀಮ್ ಆಗಿರುತ್ತೆ. ಆ್ಯಂಡ್ ಇದರಲ್ಲಿ ನಿಮಗೆ ಮನೆಯಲ್ಲೇ ಇರುವಂಥ ವಸ್ತುವಿನಲ್ಲೇ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು. ಸೊ ಒಂದ್ಸರಿ ನೀವು ಟ್ರೈ ಮಾಡಿ, ಸೊ ಯಾವ ಥರ result ಬಂದಿದೆ ಅಂತ ನೀವೇ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಸೊ ಇದನ್ನು ಯಾವ ರೀತಿ ಫಸ್ಟು ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ.
ಇವಾಗ ಫೇಸ್ ಪ್ಯಾಕ್ನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಫಸ್ಟು 1 ಕಪ್ ನಾವು ಕಡಲೆ ಹಿಟ್ಟು ತೊಗೋಬೇಕು. ಸೊ 1 ಸ್ಪೂನ್ ಕಡಲೆ ಹಿಟ್ಟು ತೊಗೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ. ಸೊ ಎಲ್ಲರ ಮನೆಯಲ್ಲೂ ಇದು ನಾರ್ಮಲಾಗಿ ಇದ್ದೇ ಇರುತ್ತೆ ಈ ಇಂಗ್ರೀಡಿಯೆಂಟ್ಸು. ಸೊ ಅದಾದಮೇಲೆ 1 ಸ್ಪೂನಷ್ಟು ಮೊಸರು, ಇಷ್ಟೇ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ 1 ಕಪ್ ಅಷ್ಟು ಇಲ್ಲ 2 ಕಪ್ಸ್ ಅಷ್ಟು ನಾವು ಮಿಲ್ಕ್ನ ಆ್ಯಡ್ ಮಾಡ್ಕೋಬೇಕು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮಗೆ ಫೋನ್ ಕಂಫರ್ಟಬಲ್ ಅಲ್ಲ ಅಂದರೆ ನೀವು ಕೈಯಲ್ಲೇ ಮಾಡ್ಕೋಬೋದು. ಸೊ ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಸೊ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಓಕೆ, ಇವಾಗ ನಾನು ನೀಟಾಗಿ ಫೇಸ್ ವಾಶ್ನ ಮಾಡ್ಕೊಂಡು ಬಂದಿದ್ದೀನಿ. ಸೊ ನೀವು ಎಲ್ಲೇ ಔಟ್ಸೈಡ್ ಹೋಗಿ ಬಂದ ತಕ್ಷಣವೇ ನೀಟಾಗಿ ತಣ್ಣೀರಲ್ಲಿ ಮುಖ ತೊಳ್ಕೊಂಡು, ಒಂದು ಕ್ಲಾತ್, ಚೆನ್ನಾಗಿರೋ ಸಾಫ್ಟ್ ಆಗಿರೋ ಕ್ಲಾತ್ನಲ್ಲಿ ಮುಖನ ನೀಟಾಗಿ, ಅಂದರೆ ಹಿಂಗೆ ಉಜ್ಕೊಳ್ಳೋ ಥರ ಒರೆಸ್ಕೋಬಾರ್ದು, ನೀಟಾಗಿ ಈ ಥರ ಸ್ಮೂತಾಗಿ ಪ್ರೆಸ್ ಮಾಡಬೇಕು ಅಷ್ಟೇ. ಸೊ ಆವಾಗ ಒಂದು ಸ್ವಲ್ಪ ನಮಗೆ ಸ್ಕಿನ್ ಆಗಲಿ, ನಮ್ಮದು ಫೇಸ್ ಆಗಲಿ ಒಂದು ಸ್ವಲ್ಪ ಫ್ರೆಶ್ ಅಂತ ಫೀಲ್ ಆಗುತ್ತೆ. ಸೊ ಇವಾಗ ನಾವು ಫೇಸ್ ವಾಶ್ ಮಾಡಾದ್ಮೇಲೆ ಫಸ್ಟು, ಸೊ ನಾವಿವಾಗ ಏನೀಗ ಪ್ರಿಪೇರ್ ಮಾಡಿದ್ದೀವಿ, ಸೊ ಇದನ್ನು ನಾವು ಅಪ್ಲೈ ಮಾಡಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದು ಯಾವುದೇ ರೀತಿ ಕೆಮಿಕಲ್ಸ್ ಆಗಲಿ ಏನೂ ಹಾಕಿಲ್ಲ ಇದಕ್ಕೆ, ಜಸ್ಟ್ ಮನೇಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಹಾಕಿ ನಾನು ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಒಳ್ಳೆ result ಸಿಗುತ್ತೆ ಇದರಿಂದ, ಸರಿ ಟ್ರೈ ಮಾಡಿ. ಸೊ ಇವಾಗ ನೀಟಾಗಿ ಕೈಯಲ್ಲೇ ನಾನು ಫೇಸ್ ವಾಶ್ಗೆ ಫೇಸ್ ಹಾಕೋತಾ ಇದ್ದೀನಿ ಫೇಸಿಗೆ. ಸೊ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಮಿನಿಮಮ್ ಒಂದು 15-20 ಡೇಸ್ ನೀವು ಇದನ್ನು ಮಾಡ್ಕೊಳ್ಳಿ. ಸೊ ನಿಮಗೆ result ಗೊತ್ತಾಗುತ್ತೆ ಯಾವ ಥರ ಆಗಿದೆ ಅಂತ. ಸೊ ನೀಟಾಗಿ ಎಲ್ಲ ಹಣೆ ಆಗಿರ್ಬೋದು, ಎಲ್ಲ ನೀಟಾಗಿ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಇದು ಅಪ್ಲೈ ಮಾಡಿ ಜಸ್ಟ್ ಒಂದು 10 ಮಿನಿಟ್ಸ್ ಆ್ಯಂಡ್ 15 ಮಿನಿಟ್ಸ್ ಇದನ್ನು ಬಿಟ್ಟರೆ ಸಾಕು. ಅದಾದಮೇಲೆ ನೀವು ಫೇಸ್ ವಾಶ್ ಮಾಡ್ಕೋಬೋದು, ನೀಟಾಗಿ ಮುಖ ತೊಳ್ಕೊಬೋದು. ತಣ್ಣೀರಲ್ಲೇ ನೀವು ಮುಖ ತೊಳಿಬೇಕು, ಯಾವುದೇ ರೀತಿ ವಾಮ್ ವಾಟರ್ ಮತ್ತು ಬಿಸಿನೀರಲ್ಲಿ ತೊಳೆಯೋಕ್ಕೆ ಹೋಗಬೇಡಿ. ಸೊ ನೀಟಾಗಿ ಈ ಥರ ಸ್ಮೂತಿಯಾಗಿ ಮಸಾಜ್ ಮಾಡ್ಕೊಳ್ಳಿ. ಸೊ ನೀವು ನೆಕ್ಕಿಗೂ ಬೇಕು ಅಂದರೂ ಅಪ್ಲೈ ಮಾಡ್ಕೋಬೋದು. ಸೊ ನಾನು ಇವಾಗ ಫೇಸಿಗೆ ಮಾತ್ರ ತೋರಿಸ್ತಾ ಇದ್ದೀನಿ. ಮತ್ತು ಕೈಗೂ ಕಾಲ್ಗೂ, ಸೊ ನೀವು ಎರಡಕ್ಕೂ ನೀವು ಅಪ್ಲೈ ಮಾಡ್ಬೋದು. ಸೊ ಅದು ಅಷ್ಟೇ ಚೆನ್ನಾಗಿ ನೀಟಾಗಿ ಬ್ರೈಟ್ನೆಸ್ ಆಗಿ ಕಾಣುತ್ತೆ. ಮತ್ತು ಯಾವುದೇ ಥರ ಕಪ್ ಕಪ್ ಕಲೆ ಇದ್ದರೆ ಸೊ ಎಲ್ಲ ರಿಮೂವ್ ಆಗುತ್ತೆ ಚೆನ್ನಾಗಿ. ಸೊ ನೀವು ಒಂದ್ಸಲಿ ಟ್ರೈ ಮಾಡ್ಬೋದು, ಕಾಲ್ಗೂ ಅಪ್ಲೈ ಮಾಡ್ಬೋದು ಮತ್ತು ಕೈಗೂ ಅಪ್ಲೈ ಮಾಡ್ಬೋದು. ಸೊ ಯಾವುದೇ ಥರ ಏನು ಪ್ರಾಬ್ಲಮ್ಸ್ ಆಗಲ್ಲ. ಸೊ ಇವಾಗ ನಾನು ಎಲ್ಲದಕ್ಕೂ ಅಪ್ಲೈ ಮಾಡಿದ್ದೀನಿ ನೀಟಾಗಿ. ಸೊ ನೀಟಾಗಿ ಈ ಥರ ನಿಧಾನವಾಗಿ ಥರ ಮಸಾಜ್ ಥರ ಮಾಡ್ಕೊತಾ ಇದ್ದೀನಿ.
ಜಸ್ಟ್ ಒಂದು 10 ಮಿನಿಟ್ಸ್ ಬಿಟ್ಟರೆ ಸಾಕು. ಬಿಟ್ಟಾದಮೇಲೆ ನೀವು ನೀಟಾಗಿ ಫೇಸ್ ವಾಶ್ ಮಾಡಿಕೊಂಡು, ನೀವು ಯಾವುದಾದ್ರೂ ಒಂದು ಮಾಯ್ಶ್ಚರೈಸ್ನ, ನೀವು ಯಾವುದು ಅಪ್ಲೈ ಮಾಡ್ತೀರಾ, ಸೊ ಆ ಮಾಯ್ಶ್ಚರೈಸ್ನ ಅಪ್ಲೈ ಹಚ್ಕೊಂಡ್ರೆ ಸಾಕು. ನಿಮಗೊಂದು ಒಳ್ಳೆ result ಸಿಗುತ್ತೆ ಇದನ್ನು ಮಾಡ್ಕೊಳ್ಳೋದ್ರಿಂದ. ಒಮ್ಮೆ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಸೊ ಇವಾಗ ನಾನು ಫೇಸ್ ವಾಶ್ ಮಾಡಿಕೊಂಡು, ಒಂದು 10-15 ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡು ಬರ್ತೀನಿ. ಓಕೆ, ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ 10 ಮಿನಿಟ್ಸ್ ಆರ್ 15 ಮಿನಿಟ್ಸ್ ಬಿಟ್ಟು ನೀವು ಫೇಸ್ ವಾಶ್ ಮಾಡ್ಕೋಬೋದು. ಸೊ ನಿಮಗೊಂದು ಒಳ್ಳೆ result ಸಿಗುತ್ತೆ. ಯಾವುದೇ ರೀತಿ ನಿಮಗೆ ಒಂಥರ ಇಲ್ಲಿ ಬ್ಲ್ಯಾಕ್ ಸರ್ಕಲ್ಸ್ ಇರ್ಬೋದು. ನೋಡಿ, ಇವಾಗ ನನಗೆ ನನ್ನ ಅಂದರೆ ಯಾವಾಗಲೂ ಅಪ್ಲೈ ಮಾಡ್ತಾ ಇರ್ತೀನಿ. ಸೊ ಅದರಿಂದ ನನಗೆ ಕಡಿಮೆ ಆಗಿದೆ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಎಲ್ಲ. ಮತ್ತು ಏನೇ ಒಂದು ಪಿಂಪಲ್ಸ್ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ನನಗೆ ಪಿಂಪಲ್ಸ್ ಎಲ್ಲ ಸ್ವಲ್ಪ ಸ್ವಲ್ಪನೇ ಎಲ್ಲ ರಿಮೂವ್ ಆಗಿದೆ. ಸೊ ಇದಕ್ಕೆ ಪಿಂಪಲ್ಸ್ಗೆ ಒಳ್ಳೆ ಮನೆ ಟಿಪ್ಸ್ ಅಂತಲೇ ಹೇಳ್ಬೋದು. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ಯಾವ ಥರ ಇದೆ ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಸೊ ಇನ್ನು ನೆಕ್ಸ್ಟು ಬೇರೆ ಬೇರೆ ರೀತಿ ಬ್ಯೂಟಿ ಟಿಪ್ಸ್ನ ತೊಗೊಂಡು ಬರ್ತಾ ಇರ್ತೀನಿ. ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.